ತಿರುಪತಿ ಲಡ್ಡುಗೆ ಮಿಕ್ಸ್ ಮಾಡ್ತಾ ಇದ್ರು, ತುಪ್ಪದಲ್ಲಿ ಮಿಕ್ಸ್ ಮಾಡ್ತಿದ್ರು, ಗೋಮಾಂಸದ ಅಂಶ ಇತ್ತು ಅಂತ ಏನು ಸಿಕ್ಕಾಪಟ್ಟೆ ಸುದ್ದಿ ಆಗಿತ್ತಲ್ಲ, ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತಲ್ಲ. ಕ್ರೈಸ್ತರ ಮೇಲೆ ಹೇಳಿದ್ರು, ಮುಸಲ್ಮಾನರ ಮೇಲೆ ಹೇಳಿದ್ರು, ಏನೆಲ್ಲ ಹೇಳಿದ್ರಲ್ಲ. ಇವತ್ತು ವರದಿ ಬಂದಿದೆ ಅಂತೇಳಿ ಪತ್ರಿಕೆಗಳಲ್ಲಿ ಬಂದಿದೆ. ಅದರಲ್ಲಿ ಹೇಳ್ತಾರೆ, ಅಹಿಂಸೆಯೇ ಪರಮ ಧ್ಯೇಯ ಅಂತ ಹೇಳ್ಕೊಳ್ಳುವಂತಹ ಈ ಜೈನ್ ಯಾರು ಉದ್ಯಮಿಗಳು, ಅವ್ರ ಹೆಸರು ಮುಂದೆ ಜೈನ್ ಅಂತಿದೆ, ಆ ಉದ್ಯಮಿಗಳು ಏನು ತುಪ್ಪವನ್ನ ಸಪ್ಲೈ ಮಾಡ್ತಿದ್ರಂತೆ, ತುಪ್ಪವನ್ನು ಸಪ್ಲೈ ಮಾಡ್ತಿದ್ರಂತೆ. ನಿಜಕ್ಕೂ ಆಶ್ಚರ್ಯ ಆಗತ್ರಿ, ನಾಚಿಕೆ ಆಗತ್ರಿ ನಮಗೆ. ಹಿಂದುತ್ವದ ವಿಚಾರವನ್ನ ಇಟ್ಕೊಂಡು ಏನೆಲ್ಲ ಕೂಗಾಡಿದ್ರು, ಏನೆಲ್ಲ ಅರ್ಚಾಡಿದ್ರು. ಇವತ್ತು ತುಪ್ಪ ಸಪ್ಲೈ ಮಾಡ್ತಿರುವಂತಹ ಕಂಪನಿಗಳು ಅವರ ಹೆಸರುಗಳನ್ನ ಕೇಳಿದ್ರೆ ಏನು ಮಹಾವೀರ ಏನು ಅಹಿಂಸೆಯನ್ನ ಬೋಧಿಸಿದ್ದ ಮಹಾವೀರ ಎಲ್ಲವನ್ನು ತ್ಯಾಗ ಮಾಡಿ ಅಹಿಂಸೆಯನ್ನು ಬೋಧಿಸಿ ನೀವು ಜೀವಿಸಿ ಜೀವಿಸಲು ಬಿಡಿ ಅಂತ ಹೇಳಿದ್ದಂತಹ ಅಂತಹ ಮಹಾವೀರನ ಏನು ಅನುಯಾಯಿಗಳಾಗಿ ಇವತ್ತು ದೇವರಿಗೆ ಪ್ರಸಾದವನ್ನು ಮಾಡುವಂತಹ ತಿರುಪತಿ ಲಡ್ಡುಗೆ ಆ ತುಪ್ಪವನ್ನ ಮಿಕ್ಸ್ ಮಾಡಿ ಕಳಿಸ್ತಾರೆ ಅಂತಂತಂದ್ರೆ ಯಾರ ಮುಂದೆ ಏನ್ ಹೇಳ್ಬೇಕ್ರಿ? ಇದು ಕಲಿಯುಗ ಅಲ್ವೇನ್ರಿ ಇದು? ಯಾರ್ಯಾರ ಮೇಲೆ ಏನೇನು ಹೇಳಿದ್ರಿ, ಯಾರ್ಯಾರ ಮೇಲೆ ಏನೇನೆಲ್ಲ ಮಾತಾಡಿದ್ರಿ? ಇವತ್ತು ಮಾಧ್ಯಮಗಳು ಯಾವತ್ತಾದ್ರೂ ಮಾತಾಡ್ತಾ ಇದಾವೆ ಇದ್ರ ಬಗ್ಗೆ? ಮಾತಾಡೋದಿಲ್ರಿ. ಇದು ಭಾವನೆಗಳನ್ನ ಕೆರಳಿಸೋದಂತ ಅಲ್ವೇನ್ರಿ ಇದು? ಬಾಯಿ ತೆಗೆದ್ರೆ Hindu Muslim, Hindu Muslim, Hindu Muslim. ಗುಪ್ತಗಾಮಿನಿಯಾಗಿ ಕ್ರೈಸ್ತರು ಅವ್ರು ಬೆಳೀತಾ ಇದ್ದಾರೆ. ಇಲ್ಲಿ ಸಪ್ಲೈ ಮಾಡಿರುವಂತವ್ರು ಯಾರು? ಮಾರ್ವಾಡಿಗಳು. ಇಲ್ಲಿ ನೀವು ನೋಡಿ, ಅವ್ರ ಹೆಸರುಗಳನ್ನ ನೀವು ನೋಡಿ. ಯಾಕೆ ಇವ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ? ಇವ್ರಿಗೆ ನಿಜಕ್ಕೂ ಮಾನವೀಯತೆ ಅನ್ನೋದಿದ್ರೆ ಇವ್ರೇನು ವ್ಯಾಪಾರ ಧರ್ಮದಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದಾ? ಗೋವನ್ನ ಪೂಜಿಸ್ತೀವಿ ಅಂತ <coughs> ಗೋವನ್ನ ಪೂಜಿಸ್ತೀವಿ ಅಂತಾರೆ, ಗೋವಿಗೆ ಗೌರವ ಕೊಡ್ತೀವಿ ಅಂತಾರೆ. ಅದೇ ಗೋವಿನ ವಿಚಾರವನ್ನ ಇಟ್ಕೊಂಡು, ಅದೇ ಗೋಮಾಂಸದ ಅಂಶವನ್ನ ಇಟ್ಕೊಂಡು ಇವರು ತುಪ್ಪಕ್ಕೆ ಮಿಕ್ಸ್ ಮಾಡ್ತಾರೆ ಅಂತಂದಾಗ, ದನದ ಕೊಬ್ಬನ್ನ ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾರೆ ಅಂತಂದಾಗ ನಾವು ಏನಂತ ಹೇಳ್ಬೇಕ್ರಿ ಇವ್ರಿಗೆ? ಯಾರಾದ್ರೂ ಮಾತಾಡಿದಾರ? ಇವತ್ತರೆಗೂ ಯಾರಾದ್ರೂ ಅದ್ರ ಬಗ್ಗೆ ಚರ್ಚೆ ಮಾಡಿದಾರ? ಖಂಡಿತ ಮಾಡಿಲ್ಲ. ನಾವು 3 ದಿವಸದಿಂದ ನೋಡ್ತಾ ಇದೀವಿ ಯಾವ್ದಾರ ಮೀಡಿಯಾಗಳಲ್ಲಿ ವಿಚಾರ ತಗೊಳ್ತಾರ ಅಂತೇಳಿ. ಇವತ್ತೇನು ಹಿಂದುತ್ವ ಹಿಂದುತ್ವ ಅಂತ ಹೇಳ್ಬಿಟ್ಟು ಏನೋ ಕೇಸರಿ ಬಟ್ಟೆ ಹಾಕೊಂಡು ಹೋರಾಟ ಮಾಡಿದ್ರಲ್ಲ, ಎಲ್ಲಿ ಹೋದ್ರು ಅವರೆಲ್ಲಾನು? ಈಗ ಪ್ರಶ್ನೆ ಮಾಡ್ಬೇಕಲ್ಲ. ಇವತ್ತು ಹೈದರಾಬಾದ್ನಲ್ಲಿ ಎಲೆಕ್ಷನ್ ನಿಂತಿದ್ರಲ್ಲ ಹೆಣ್ಮಗಳು, ಹಿಂದುತ್ವದ ಹಾಕೊಂಡು ಬಾಣ ತೋರಿಸ್ಕೊಂಡು, ಏನೋ ಶ್ರೀರಾಮಚಂದ್ರನ ಬಾಣ ತೋರಿಸ್ಕೊಂಡು ಏನೋ ಓವೈಸಿ ವಿರುದ್ಧ ಸ್ಪರ್ಧೆ ಮಾಡಿದ್ರಲ್ಲ ಮಾಧವಿ ಲತಾ, ಎಲ್ಲಿ ಹೋದ್ರು ಅವರು? ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಇಲ್ಲಿ ಸಪ್ಲೈ ಮಾಡಿರುವುದು ಇವರು ಈ ಧರ್ಮದವರು ಅಂತನ? ಅದೇ ಒಂದು ವೇಳೆ ಸಪ್ಲೈ ಮಾಡಿರುವುದು ಬೇರೆ ಯಾವುದೋ ಮುಸಲ್ಮಾನರಾಗ್ಲಿ ಕ್ರೈಸ್ತರಾಗಿದೆ ಮಾಡಿದಿದ್ರೆ ಏನ್ ಮಾಡ್ತಿದ್ರು ಇಷ್ಟೊತ್ತಿಗೆ ಇವರು? ಪತ್ರಿಕೆಗಳಲ್ಲಿ ವರದಿ ಬಂದಿದೆಯಲ್ಲ, ಯಾತಕ್ ಮಾತಾಡ್ತಾ ಇಲ್ಲ?
ಇದು ನಮ್ಮ ಎರಡು ದ್ವಂದ್ವ ನೀತಿ ಏನಿದೆಯಲ್ಲ, ಡ್ಯುಯಲ್ ಕ್ಯಾರೆಕ್ಟರ್ ಅಂತ ನಾವೇನು ಹೇಳ್ತೀವಲ್ಲ, ಈ ದ್ವಂದ್ವ ನೀತಿಯಿಂದಾಗ್ಲಿ ಇವತ್ತು ಇಷ್ಟೆಲ್ಲ ಆಗ್ತಾ ಇರುವಂಥದ್ದು. ನಾವು ಎಲ್ಲಿಯವರೆಗೂ ಮೂರ್ಖರಾಗಿರ್ತೀವೋ ಅಲ್ಲಿವರೆಗೂ ಮುಟ್ಟಾಳರನ್ನಾಗೆ ಮಾಡ್ತಾನೆ ಇರ್ತಾರೆ. ಇಡೀ ದೇಶದಲ್ಲಿ ವ್ಯಾಪಾರೀಕರಣ ಮಾಡ್ತಾ ಇರುವಂಥದ್ದು, ಲಾಭ ಒಂದೇ ದೃಷ್ಟಿಯಲ್ಲಿ ಇಟ್ಕೊಂಡು ಹೋಗ್ತಾ ಇರುವಂಥದ್ದು. ಇಡೀ ಕರ್ನಾಟಕದಲ್ಲಿ ಏನಿವತ್ತು ಕನ್ನಡಿಗರ ಉದ್ಯೋಗಗಳನ್ನ ಕಸಿತಾ ಇರುವುದು, ಇಡೀ ಬೆಂಗಳೂರಿನ ವಿಚಾರದಲ್ಲಿ ಬಂದ್ರೆ ಒಂದು ಕಾಲದಲ್ಲಿ ಬಳೆಪೇಟೆ, ಅಕ್ಕಿಪೇಟೆ, ಕಿಲಾರಿ ರಸ್ತೆ, ಅವೆನ್ಯೂ ರಸ್ತೆ, ಎಲ್ಲಾ ರಸ್ತೆಗಳು, ಎಲ್ಲಾ ಪೇಟೆಗಳಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂಥವ್ರು ಕನ್ನಡಿಗರ್ರಿ, ಅಚ್ಚ ಕನ್ನಡಿಗರು. ಇವತ್ತೇನಾಗಿದೆ, ಒಬ್ಬ ಕನ್ನಡಿಗ ಸಿಗ್ತಾ ಇಲ್ಲ. ಅವರಿಗೆ ಬೇಕಾಗಿರುವುದು ಲಾಭ, ಅವರಿಗೆ ಬೇಕಾಗಿರುವುದು ವ್ಯಾಪಾರದಿಂದ ಲಾಭ ಅಷ್ಟೇ. ಏನ್ ಬೇಕಾದರೂ ಮಾಡ್ತಾರೆ. ಇವತ್ತು ಕನ್ನಡಿಗರ ಉದ್ಯೋಗಗಳನ್ನ ಕಸ್ಕೊಂಡ್ರು, ಕನ್ನಡಿಗರ ವ್ಯಾಪಾರಗಳನ್ನ ಕಸ್ಕೊಂಡ್ರು. ಇಂಥವರು ಅಹಿಂಸೆ ಬಗ್ಗೆ ಮಾತನಾಡ್ತಾರೆ. ಇವರು ತಿರುಪತಿ ಲಾಡುವಿನಲ್ಲಿ ಏನು ತುಪ್ಪವನ್ನು ಸಪ್ಲೈ ಮಾಡೋದ್ರಲ್ಲಿ ಗೋಮಾಂಸದ ಕೊಬ್ಬನ್ನ ಮಿಕ್ಸ್ ಮಾಡಿ ಮಾರಾಟ ಮಾಡ್ತಾ ಇರುವಂಥದ್ದು ಇವತ್ತು ಬೆಳಕಿಗೆ ಬಂದಿದೆಯಲ್ಲ, ಅವರಿಗೆ ಯಾವ ಶಿಕ್ಷೆ ಕೊಡ್ತೀರಿ? ಯಾವ ಶಿಕ್ಷೆ ಕೊಡ್ತೀರಿ? ಮಹಾವೀರನಂತಹ ವ್ಯಕ್ತಿಯ ಅನುಯಾಯಿಗಳಾಗಿ ಇವರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತಂದಾಗ ಯಾವ ಶಿಕ್ಷೆ ಕೊಡಬೇಕು? ಮಾತಾಡ್ಬೇಕಲ್ಲ, ನೀವು ಹಿಂದುತ್ವವಾದಿಗಳು ಮಾತಾಡ್ಬೇಕಲ್ಲ. ಏನೆಲ್ಲ ರದ್ದಂತ ಮಾಡಿದೆ, ಪಬ್ಲಿಕ್ ಟಿವಿ ಇರ್ಬೋದು, ಇದು ರಿಪಬ್ಲಿಕ್ ಕನ್ನಡ ಇರ್ಬೋದು, ಸುವರ್ಣ ಇರ್ಬೋದು, TV9 ಇರ್ಬೋದು, ಕೂಗಾಡಿದ್ರಲ್ಲ, ಅರ್ಚಾಡಿದ್ರಲ್ಲ. ಇವತ್ತು ಮಾತಾಡಿ ಅವ್ರಿಗೆ ಚೀಮಾರಿ ಹಾಕ್ರಿ, ಯಾತಕ್ಕೆ ಹಾಕೋದಿಲ್ಲ ನೀವು? ಇದು ಈ ದೇಶದ ಪರಿಸ್ಥಿತಿ. ವೆಂಕಟೇಶ್ವರನಿಗೆ ಮೋಸ ಮಾಡ್ತೀರಿ, ತಿರುಪತಿ ಲಾಡು ತಿಂದವ್ರಿಗೆಲ್ಲ ನೀವು ಅಪವಿತ್ರ ಮಾಡ್ತೀರಿ. ಆದರೂ ಸಹ ನೀವು ವ್ಯಾಪಾರದಲ್ಲಿ ನಿಮ್ಮ ಪಾಡಿಗೆ ನೀವಿದ್ದೀರಿ. ಇವತ್ತು ವಿದೇಶದಲ್ಲಿ ವಿದೇಶಿಗಳಿಗೆ ಸಪ್ಲೈ ಮಾಡುವಂತಹ ಗೋಮಾಂಸದ ರಫ್ತಿನಲ್ಲಿ ಭಾರತ ನಂಬರ್ 2ನೇ ಸ್ಥಾನಕ್ಕೆ ಹೋಗಿದೆ. 1ನೇ ಸ್ಥಾನಕ್ಕೆ ಹೋಗೋದು ಎತ್ತು ದೂರನೂ ಇಲ್ಲ. ಇವತ್ತು ಚೀನಾಗೆ ಭಾರತ ದೇಶದಿಂದ ಗೋಮಾಂಸ ರಫ್ತು ಮಾಡೋದಕ್ಕೆ ಒಂದು ಟೆಂಡರ್ ಆಗಿದೆಯಂತೆ, ಉತ್ತರ ಪ್ರದೇಶದಿಂದ ಟೆಂಡರ್ ಆಗಿದೆಯಂತೆ, ಗೋವಾದಿಂದ ಟೆಂಡರ್ ಆಗಿದೆಯಂತೆ. ಆ ಎರಡೂ ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಕ್ಷ, ಹಿಂದುತ್ವದ ಸಿದ್ಧಾಂತ ಇಟ್ಟಿರುವಂತಹ ಭಾರತೀಯ ಜನತಾ ಪಕ್ಷ ಅಧಿಕಾರ ನಡೆಸ್ತಾ ಇದೆ. ಇದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಓಟಿನ ಆಸೆಗೋಸ್ಕರವಾಗಿ ಹಸುವನ್ನ ಬಳಸ್ಕೊಂತೀರಿ, ಓಟಿನ ಆಸೆಗೋಸ್ಕರ ಹಿಂದುತ್ವವನ್ನ ಬಳಸ್ಕೊಂತೀರಿ, ಓಟಿನ ಆಸೆಗೋಸ್ಕರವಾಗಿ ದೇಶವನ್ನ ಬಳಸ್ಕೊಳ್ತೀರಿ. ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನೀವು ಎಂತಹ ಮೋಸ ಮಾಡ್ತಾ ಇದ್ದೀರಿ ಅಂತೇಳಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.